ಅವರು ನಮ್ಮವರೇ, ದಾರಿ ತಪ್ಪಿದ್ದಾರೆ, ಹಾಗಾದ್ರೆ ಏನ್ ಮಾಡಬೇಕು? ಸರಿ ದಾರಿಗೆ ತರಬೇಕು ಅಷ್ಟೇ. ಅವರನ್ನ ಸರಿ ದಾರಿಗೆ ತರಬೇಕು ಅಂತಕ್ಕಂಥ ಭಾವನೆ ನಮ್ಗೆ ಯಾವಾಗ ಬರುತ್ತೆ? ಅವರು ನಮ್ಮವರೇ ಅನ್ನೋ ತಲೆ ಒಳಗಿದ್ದಾಗ. ಅವನೇ ಅವನ ಹಾಳಾಗೋಗ್ಲಿ ಅಂತಂದ್ರೆ ನಾವು ತರೋ ವಿಚಾರ ಇಲ್ವೇ ಇಲ್ಲ. ಯಾವಾಗ ಅವರನ್ನ ಸರಿ ದಾರಿಗೆ ತರ್ತಕ್ಕಂಥ ವಿಚಾರ ನಮ್ಮೊಳಗಿಲ್ಲ, ಜಗತ್ತು ಹೇಗಿರುತ್ತೆ? ದುಷ್ಟನ್ನ ಜಾಸ್ತಿ ಆಗ್ತಾರೆ. ನಮ್ಮ ಹಿತಕ್ಕೋಸ್ಕರವಾಗಿ, ಸಮಾಜದ ಹಿತಕ್ಕೋಸ್ಕರವಾಗಿ, ಅವರ ಹಿತಕ್ಕೂ ಕೂಡ ನಾವು ಅವರನ್ನ ಪರಿವರ್ತನೆ ಮಾಡಿ ಸನ್ಮಾರ್ಗಕ್ಕೆ ತರಬೇಕಾದಿದೆ. ನೋಡಿ ಆದರ್ಶ ನೋಡಿ, ಆ ವಿಚಾರ ವೈಶಾಲ್ಯ ನೋಡಿ, ಇದು ವೇದ. ಇಷ್ಟಕ್ಕೂ ದುಷ್ಟ ದುಷ್ಟ ಅಂತ ಯಾವನ್ನ ಕರಿತೀವಲ್ಲ, ಅಯೋಗ್ಯ ಅಯೋಗ್ಯ ಅಂತ ಯಾವನ್ನ ಕರಿತೀವಲ್ಲ, ಅವನು ಯಾಕೆ ಅಯೋಗ್ಯ ಆಗಿದ್ದಾನೆ, ದುಷ್ಟ ಆಗಿದ್ದಾನೆ ಒಂದು ಸ್ವಲ್ಪ ಯೋಚನೆ ಮಾಡಿ. ಅವನಲ್ಲಿ ದುಷ್ಟತನ ಇರುವುದರಿಂದ ಅವನು ದುಷ್ಟನಾಗಿದ್ದಾನೆ, ಅವನಲ್ಲಿ ದುಷ್ಟ ವಿಚಾರ ಇರುವುದರಿಂದ ಅವನು ದುಷ್ಟನಾಗಿದ್ದಾನೆ. ಆ ದುಷ್ಟ ವಿಚಾರ ತೆಗೆದು ಬಿಡಿ, ಈಗ ಅವನ ಮೇಲೆ ಏನು ಕಂಪ್ಲೇಂಟು ನಮ್ದು? ಏನಿಲ್ಲ ಅಲ್ಲ. ಅಂದ್ರೆ ಒಬ್ಬ ವ್ಯಕ್ತಿ ದುಷ್ಟ ಆಗುವುದಕ್ಕೆ ವ್ಯಕ್ತಿ ಕಾರಣ ಅಲ್ಲ, ವ್ಯಕ್ತಿಯಲ್ಲಿ ಇರತಕ್ಕಂತಹ ದುಷ್ಟ ವಿಚಾರಗಳು. ಹಾಗಾದ್ರೆ ನಮ್ಮ ಶತ್ರು ಯಾರು? ವ್ಯಕ್ತಿನ, ವ್ಯಕ್ತಿಯಲ್ಲಿರೋ ವಿಚಾರವ? ನೋಡಿ, ಗಂಭೀರವಾದಂಥ ಪ್ರಶ್ನೆ ಇದೆ, ಸ್ವಲ್ಪ ಆಲೋಚನೆ ಮಾಡಬೇಕಷ್ಟೇನೆ. ನಮ್ಮ ನಿಜವಾದ ಶತ್ರು ಯಾವ ವ್ಯಕ್ತಿಯೂ ಅಲ್ಲ. ನಮ್ಮ ನಿಜವಾದ ಶತ್ರು ಆ ವ್ಯಕ್ತಿಯಲ್ಲಿ ಆಶ್ರಯ ಪಡೆದಿರತಕ್ಕಂಥ ದುಷ್ಟ ವಿಚಾರ, ಕೆಟ್ಟ ವಿಚಾರ. ಹಾಗಾದ್ರೆ ನಾವು ಹೋರಾಡಬೇಕಾದ ಯಾರ ವಿರುದ್ಧ? ವ್ಯಕ್ತಿ ವಿರುದ್ಧನ, ವಿಚಾರದ ವಿರುದ್ಧನ? ಕೆಟ್ಟ ವಿಚಾರದ ವಿರುದ್ಧ ನಮ್ಮ ಹೋರಾಟ ಇದೆ. ಆ ಕೆಟ್ಟ ವಿಚಾರವನ್ನ ಆ ವ್ಯಕ್ತಿಯಿಂದ ಆಚೆಗೆ ಕಳಿಸ್ಬಿಟ್ರೆ ಆ ವ್ಯಕ್ತಿ ಸಜ್ಜನ್ನೇ. ಈ ಸೂಕ್ಷ್ಮ ನಮ್ಗೆ ಅರ್ಥ ಆಗ್ಬೇಕು. ಆವಾಗ ಏನಾಗುತ್ತೆ, ವ್ಯಕ್ತಿ ವ್ಯಕ್ತಿಗಳ ನಡುವೆ ನಮಗೆ ದ್ವೇಷ ಇರೋದಿಲ್ಲ, ವಿಚಾರಗಳ ದೃಷ್ಟಿಯಲ್ಲಿ ಸಂಘರ್ಷ ಇರುತ್ತೆ. ಈ ವೈಚಾರಿಕ ಸಂಘರ್ಷದಿಂದ ಸಮಾಜದ ಉನ್ನತಿಯ ಹೊರತು ವ್ಯಕ್ತಿಗಳ ನಡುವೆ ಸಂಘರ್ಷದಿಂದ ಉದ್ಧಾರ ಆಗೋದಿಲ್ಲ.